ದಿನಾಂಕ 17/5/2025ರಂದು ಆಪರೇಷನ್ ಸಿಂಧೂರ್ ಯೋಧ ನಮನ ಹಾಗೂ ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರು ತಿರಂಗ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಯಾತ್ರೆಯು ಕೊಪ್ಪಳ ನಗರದ ಗಡಿಯಾರ ಕಂಬದಿಂದ ಅಶೋಕ ವೃತ್ತದವರೆಗೆ ಯಾತ್ರೆ ಸಾಗಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಭಾಜಪಾ ಜಿಲ್ಲಾಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಬಸವರಾಜ ದಡೇಸೂಗೂರ್ರವರು, ಮಾಜಿ ಸಚಿವರು ಹಾಗೂ ಹಿರಿಯರಾದ ಸನ್ಮಾನ್ಯ ಶ್ರೀ ಹಾಲಪ್ಪ ಆಚಾರ್ರವರು, ವಿಧಾನಸಭಾ ಮುಖ್ಯ ಸಚೇತಕರಾದ ಸನ್ಮಾನ್ಯ ಶ್ರೀ ದೊಡ್ಡನಗೌಡ ಪಾಟೀಲ್ ಅವರು, ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಸನ್ಮಾನ್ಯ ಶ್ರೀ ಬಸವರಾಜ್ ಕ್ಯಾವಟರ್ರವರು, ವಿಧಾನ ಪರಿಷತ್ ಸದಸ್ಯರಾದ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಪರಣ್ಣ ಮುನ್ವಳ್ಳಿಯವರು, ಗಿರೇಗೌಡ್ರು, ತಿಪ್ಪೇರುದ್ರಸ್ವಾಮಿ ಅವರು, ಜಿಲ್ಲಾ ಪದಾಧಿಕಾರಿಗಳು, ಕಾರ್ಯದರ್ಶಿಗಳು, ಎಲ್ಲ ಮಂಡಳ ಅಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ಮೋರ್ಚಾ ಪದಾಧಿಕಾರಿಗಳು, ಎಲ್ಲ ಮಹಿಳಾ ಪದಾಧಿಕಾರಿಗಳು, ಜನಪ್ರತಿನಿಧಿಗಳು, ಸಾರ್ವಜನಿಕರು, ವಿವಿಧ ಸಂಘ ಸಂಸ್ಥೆಗಳು, ಶಾಲಾ ಕಾಲೇಜ್ ವಿದ್ಯಾರ್ಥಿಗಳು, ಎಲ್ಲ ದೇಶಭಕ್ತ ಬಂಧುಗಳು, ವಕೀಲರು, ವೈದ್ಯರು, ವ್ಯಾಪಾರಸ್ಥರು ಹಾಗೂ ಮಹಿಳೆಯರು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬಿಜೆಪಿ ಕಾರ್ಯಕರ್ತರು ತಿರಂಗ ಯಾತ್ರೆಯಲ್ಲಿ ಉಪಸ್ಥಿತರಿದ್ದರು.
ಬೋಲೋ ಭಾರತ್ ಮಾತೆಗೆ. ಬಹಳ ವಿಶೇಷವಾಗಿ ಇವತ್ತು ತಿರಂಗ ಯಾತ್ರೆ ಎಲ್ಲ ಪಾಲ್ಗೊಂಡಂತ ಎಲ್ಲರಿಗೂ ಕೂಡ ನಾನು ಎಲ್ಲ ನಮ್ಮ ವಕೀಲರ ಸಂಘದಲ್ಲಿರ್ಬೋದು, ಎಲ್ಲ ಆಲ್ ನಮ್ಮ ಇಡೀ ಯುವಕರು, ಸೈನಿಕರು ಎಲ್ಲರೂ ಕೂಡ ನಾನು ಅಭಿನಂದನೆ ಹೇಳಿ. ಯಾಕಂದ್ರೆ ಇದು ಯಶಸ್ವಿ ಮಾಡೋದಕ್ಕೆಲ್ಲ ನಾನು ಇನ್ನೊಂದು ಮಾತು ಕೂಡ ಹೇಳ್ತೀನಿ. ಇವತ್ತೇನು ನಮ್ಮ ಮಹಿಳೆಯರು ವಿಶೇಷವಾಗಿ ಇವತ್ತು ಇಡೀ ವಾಟ್ಸಪ್, ಫೇಸ್ಬುಕ್, ಇವತ್ತೆಲ್ಲ TV channel ನೋಡ್ತು ಅಂದರೆ ಇವತ್ತೇನು ಪಾಕಿಸ್ತಾನಕ್ಕೆ ಹೋಗಿ ಇವತ್ತು ಅಷ್ಟು ಗಟ್ಟಿ ದನಿಯಾಗಿ, ಗಟ್ಟಿ ಶಕ್ತಿವಂತರಾಗಿ ಮಹಿಳೆಯರು ಇವತ್ತು ಆ ಮಟ್ಟಿಗೆ ಯುದ್ಧ ಮಾಡಿ ಹೋಗಿ ಇನ್ನೊಂದು ಬೇರೆ ರಾಷ್ಟ್ರದಲ್ಲಿ ಕೂಡ ಉಗ್ರಗಾಳ ಹೊಡೆದು ಪುಟಾಕಿ ಬರ್ತಾರೆ ಅಂದ್ರೆ ಅವರೆಲ್ಲರಿಗೂ ನಾವು ಅಭಿನಂದನೆ ಹೇಳ್ಬೇಕು ನಾವು. ಯಾಕಂದ್ರೆ ಅಷ್ಟು ಇವತ್ತು ಮಹಿಳೆಯರು ಶಕ್ತಿವಂತರಾಗ್ಯಾರ. ಅಂದ್ರೆ ಇವತ್ತು ಈ ಭಾರತದಲ್ಲಿ ಇವತ್ತು ನಮ್ಮ ಮಿಲಿಟರಿ ಅಧಿಕಾರಿಗಳು, ಸೈನಿಕರು ಅಂದ್ರೆ ಒಂದ್ ಕಡೆ ಮೊದಲ ದಿನದಲ್ಲಿ ಏನ್ ಬಿಡಪ್ಪ ಇವತ್ತು ಭಾರತ ಮಿಲಿಟರಿ ಅಧಿಕಾರಿಗಳು ಸುಮ್ಮನೆ ನೋಡ್ತಿದ್ರೆ ಅಂತ ಕಲ್ಪನೆ ಇತ್ತು. ಇವಾಗ ಆಗಲ್ಲ. ಮಾತಾಡಿದ್ರೆ ಮಾತಾಡ್ತಾರೆ, ಏಟ್ ಕೊಟ್ರೆ ಏಟ್ ಕೊಡ್ತಾರ, ಬಂದಕ್ಕ ನೋಡ್ರೆ ಬಂದಕ್ಕ ನೋಡ್ತಾರ. ಆ ಮಟ್ಟಿಗೆ ನಮ್ಮ ಮಿಲಿಟರಿ ಅಧಿಕಾರಿಗಳು ಇವತ್ತು ಸಮರ್ಥರಾಗ್ಯಾರ. ಇಡೀ ವಿಶೇಷವಾಗಿ ನಮ್ಮ ದೇಶದ ಪ್ರಧಾನಿ ಕೂಡ ನಾವು ಅಭಿನಂದನೆ ಹೇಳ್ತೀವಿ. ಇವತ್ತು ದೇಶಕ್ಕಾಗಿ ಹಗಲು ಇವತ್ತು ಯಾವುದೇ ಸಂದರ್ಭ ಬಂದಾಗ ದೇಶಕ್ಕೆ ಅನ್ಯಾಯ ಆದ ಸಂದರ್ಭದಲ್ಲಿ ಕೂಡ ಅವ್ರ ಸಂಕಲ್ಪ, ಅವ್ರ ಗುರಿ, ಇಟ್ಟಂತ ಮಾತು ಕೊಟ್ಟಂತ ಮಾತಿಗೆ ನಡ್ಕಂತಾರ. ದೇಶ ಉಸ್ತು ಒಳ್ಳೆ ಮಾದರಿಯಲ್ಲಿ ಒಯ್ಯೋದ್ರಿಂದ ಅವರು ಕೂಡ ನಮ್ಮ ಪರವಾಗಿ, ನಮ್ಮ ಜಿಲ್ಲೆಯ ಪರವಾಗಿ ಅಭಿನಂದನೆ ಹೇಳ್ತೀವಿ. ಸೈನಿಕರು ಕೂಡ ನಾವು ಅಭಿನಂದನೆ ಹೇಳಿ ಇವತ್ತು ಆ ಮಹಿಳೆಯರಿಗೆ, ಇಬ್ಬರು ಮಹಿಳೆಯರು ಇವತ್ತೇನೋ ಪಾಕಿಸ್ತಾನ ಹೊಡೆದು ಬಿಟ್ಟಾಕಲ್ಲ, ಅವರು ಕೂಡ ನಮ್ಮ ಮಹಿಳೆಯರಿಂದ, ನಮ್ಮ ಜಿಲ್ಲೆಯಿಂದ ಅವರು ಕೂಡ ಅಭಿನಂದನೆ ಹೇಳಿ ನನ್ನ ಎರಡು ಮಾತು ಮುಗಿಸಿ ಎಲ್ಲರೂ ಕೂಡ ಒಳ್ಳೇದಾಗಲಿ. ಇವತ್ತೆಲ್ಲ ಕಾರ್ಯಕ್ರಮ ಯಶಸ್ವಿ ಮಾಡಿದವರಿಗೆ ಅವರು ಕೂಡ ಶುಭಾಶಯಗಳು ಎರಡು ಮಾತು ಮುಗಿಸ್ತೀನಿ.